ಇವತ್ತು ಭೇಟಿ ಮಾಡಿದ್ರು ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ ಪರಮೇಶ್ವರ್ ಜೊತೆ ಮಾತಾಡ್ಬಿಟ್ಟು ಟೇಕೆಟ್ಟು ಅವರು ನನಗೆ ಒಂದು ಮನವಿ ಕೊಟ್ಟಿದ್ದಾರೆ ನಿನ್ನೆ ಭೇಟಿ ಮಾಡಿದಾರಂತೆ ಎಲ್ಲ ಒಕ್ಕೂ ಶಾಸಕರು ಕಾಂಗ್ರೆಸ್ನ ಒಕ್ಕೂಟ ಶಾಸಕರು ಅವರು ಏನಂತ ಹೇಳಿದ್ದಾರೆ ಅಂತಂದರೆ ಮುನಿರತ್ನ ಅವ್ರ ಮೇಲೆ ಶಾಸಕರ ಮೇಲೆ ಮೂರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾರೆ ಅವನ್ನೆಲ್ಲ ಎಸ್ ಐ ಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ ಆ ಡಿಮ್ಯಾಂಡನ್ನು ಇಟ್ಟಿದ್ದಾರೆ ನಾನು ಅವ್ರಿಗೆ ಹೇಳಿದ್ದೀನಿ ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ ಆಮೇಲೆ ತೀರ್ಮಾನ ತಗೋತೀನಿ ಮೊದಲನೇದಾಗಿ ಫಿಲಿಮ್ ಸಿಟಿನ ಅಪ್ರೂವ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು ಯಾಕಂದ್ರೆ ಮೈಸೂರಿಗೆ ಒಂದು ದೊಡ್ಡ ಆಮೇಲೆ ಎರಡನೇದಾಗಿ ಸರ್ ದಸರಾ ಉದ್ಘಾಟನೆಗೆ ಯಾರನ್ನ ಕರೀತಾ ಇದ್ದೀರಿ ಸರ್ಕಾರ ಏನು ತೀರ್ಮಾನ ಅಂತ ಒಬ್ಬ ಹೆಸರಾಂತ ಸಾಹಿತಿ ಅಂಪ ನಾಗರಾಜನವರನ್ನ ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತವರು ಮತ್ತೆ ಡಿಸ್ಟಿಕ್ ಇದು ಮಾದೇವರು ಅವರಿಗೆ ಅಪ್ಪನ ಹೋಗ್ತಾರೆ ಅವರು ಕರೀತಾರೆ ನನಗೆ ವಹಿಸಿದ್ರು ಯಾರನ್ನು ಮಾಡಬೇಕು ಅಂತ ಅಪ್ಪನಾಗ್ರನ್ನ ನಾನು ತೀರ್ಮಾನ ಮಾಡಿದ್ದೀನಿ ಎಂ ಪಿ ಎಸ್ ಸಿ ಎಕ್ಸಾಮ್ನ ರೀ ಎಕ್ಸಾಮ್ ಆಡ್ತೀನಿ ಅಂತ ಹೇಳ್ತೀನಿ ಪಿ ಎಸ್ ಸಿ ಎಕ್ಸಾಮ್ ಆಯ್ತು ಹಿಂದೆಗಳಾಯ್ತು ಅದರಲ್ಲಿ ನಾಟ್ಮೆಷನ್ ಎಲ್ಲ ತಪ್ಪು ಹೋಯ್ತು ವಿತ್ ಇನ್ ಮಂತ್ಸ್ ಅದನ್ನು ರೀ ಎಕ್ಸಾಮ್ ಆಡ್ತೀನಿ ಅಂತ ಹೇಳಿದ್ವಿ ಆದರೆ ಕೆ ಪಿ ಎಸ್ ಅವರು ಆ ಸೊಗಡೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ ಅದೊಂದು ಆಮೇಲೆ ಕಾನ್ಸ್ಟೇಬಲ್ದು ವಯೋಮಿತಿ ಹೆಚ್ಚಳ ಮಾಡಬೇಕಂತ ಅವ್ರು ಬೇಡಿಕೆ ಇಟ್ಟಿದ್ದಾರೆ ಇಪ್ಪತ್ತ ಏಳು ವರ್ಷ ಏನಿದೆ ಅದನ್ನು ಮೂವತ್ತ್ಮೂರು ವರ್ಷಕ್ಕೆ ಮಾಡಬೇಕು ಬೇರೆ ರಾಜ್ಯದಲ್ಲಿ ಮೂವತ್ತ್ಮೂರು ವರ್ಷ ಇದೆ ಅದೇ ಒಂದು ಸಾರಿ ಒನ್ ಟರ್ಮ್ ಡಿಸಿಷನ್ ಮಾಡಿ ಅಂತ ಹೇಳಿದ್ದೀನಿ ನಾನು ನಾನು ಅವ್ರ ಜೊತೆ ಮಾತಾಡಿದ್ದೀನಿ ಆಮೇಲೆ ಪಬ್ ಇವ್ರಿಗೆ ಪಬ್ಲಿಕ್ ಸರ್ವಿಸ್ ಕಮಿಷನ್ನವ್ರ ಜೊತೆ ಕೂಡ ಮಾತಾಡಿದ್ದೀನಿ ಅದಕ್ಕೆ ಪರೀಕ್ಷೆ ತಹಸೀಲ್ದಾರ್ ಅಷ್ಟೇ ಕಮಿಷನ್

ಸಾವಿರಾರು ನೂರಾರು ನಡೀತವೆ ಅಂತಂದರೆ ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು ಎರಡು ಕಡೆ ಆಗಿದಾವೆ ನಾಗಮಂಗಲದಲ್ಲಿ ಒಂದಾಗಿದೆ ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ ದಾವಣಗೆರೆಯಲ್ಲಿ ಬರೀ ತೂರಾಟ ಆಗಿದೆ ನಾಗಮಂಗಲದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ ನಾವು ಅದಕ್ಕೆ ಯಾರು ಜವಾಬ್ದಾರಿ ಪೊಲೀಸ್ನವರ ಕೈಲೂರಿದೆ ಅನ್ನೋದು ಗೊತ್ತಾಗಿದೆ ಹಾಗಾಗಿ ಡಿ ವೈ ಎಸ್ ಪಿನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿ ಇವರು ಬಿಜೆಪಿಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು ಕೋಮು ಕೋಮು ಗಲಭೆಗಳಾಗಬೇಕಂದ್ರೆ ಪಿಯವರೇ ಕಾರಣ ಅವ್ರ ಪ್ರಚೋದನೆ ಇದೆ ಇವೆಲ್ಲ ಆಗ್ತದೆ ಸರ್ ಇನ್ನೊಂದು ಡಿನೋಟಿಫಿಕೇಶನ್ ಕೇಸು ಕುಮಾರಸ್ವಾಮಿ ಅವ್ರದ್ದು ಬಂದಿದೆ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿದ್ದಾರೆ ಮೂರು ಜನ ಮಿನಿಸ್ಟರ್ ಎರಡು ಸಾವಿರದ ಇಪ್ಪತ್ತೊಂದರಿಂದ ಲೋಕಾಯುಕ್ತದವರು ಇದುವರೆಗೂ ಎನ್ಕ್ವೈರಿ ಮಾಡಿದಾರೆ ಅದಕ್ಕೆ ಎಲ್ಲಿ ಒಂದು ಕಡೆ ಪೊಲೀಸ್ ಫೈಲೂರ ಸರ್ ಇದು ಅಂತ ಯಾಕಂದರೆ ಇಂಥ ಒಂದು ಕೇಸಲ್ಲೂ ನೀವು ಎನ್ಕ್ವೈರಿ ಮಾಡಿದೆ ಅಂಥ ಒಂದು ಸಿಸ್ಟಮ್ ಯಾಕೆ ಇಟ್ಕೊಂಡಿರ್ಬೇಕು ನೋಡ್ಬಿಟ್ಟು ಹೇಳ್ತೀನಿ ನಾನು ಯಾಕೆಂದರೆ ನಿನ್ನೆ ಕೃಷ್ಣ ಬೈರೇಗೌಡ ದಿನೇಶ್ ಗುಂಡೂರಾವ್ ಮತ್ತು ಸಂತೋಷ್ ಲಾಡ್ ಅವರು ಮತ್ತು ಥರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಟೆಸ್ಟ್ ಮಾಡಿ ಹೇಳಿದ್ದಾರೆ ಸೊ ಅದು ಕುಮಾರಸ್ವಾಮಿ ಮತ್ತೆ ಯಡಿಯೂರಪ್ಪ ಅವ್ರಿಬ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಸೊ ಅದನ್ನು ನೋಡಬೇಕು ಫೈಲ್ ತರಿಸಿ ನೋಡಬೇಕು ಅದ್ರ ಬಗ್ಗೆ ತನಿಖೆ ಯಾಕಂದರೆ ಅದು ನೂರು ನೂರು ಎಕರೆದು ಇರುವಂತಹ ಕಾರಣಕ್ಕೋಸ್ಕರವಾಗಿ ತನಿಖೆಗೆ ಆರ್ಡರ್ ಆಗ್ತಾ ಒಂದು ಎಕರೆ ಹನ್ನೊಂದು ಗುಂಟೆ ಸರಿಯಾಗಿ ಒಂದು ಎಕರೆ ಹನ್ನೊಂದು ಗುಂಟೆ ವ್ಯಾಲ್ಯೂ ಬಿಕಾಸ್ ಅದು ಬಹಳ ಇಂಪಾರ್ಟೆಂಟ್ ಜಾಗದಲ್ಲಿ ಬೆಲೆ ಬಾಳ್ತಕ್ಕಂಥ ಜಮೀನು ಅಂಥದನ್ನ ಡಿನೋಟಿಫೈ ಮಾಡಿದ್ದಾರೆ ಅದರಲ್ಲೂ ಕುಮಾರಸ್ವಾಮಿಯವರ ಬಾಂಬೈದನಿಗೆ ಮಾಡಿದ್ದಾರೆ ಆಮೇಲೆ ಅವರ ಅತ್ತೆ ಜಿ ಪಿ ಎ ಓಲ್ಡರ್ ಆಗಿದ್ದಾರೆ ಸೊ ಅಧಿಕಾರಿಗಳು ಇದು ಬರೋದಿಲ್ಲ ಸ್ವಾಧೀನ ತಗೊಂಡಾಗಿದೆ ಇದು ಅವಾರ್ಡ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರು ಮಾಡಿದ್ದಾರೆ ಮತ್ತು ಯಾರು ಸತ್ತೋಗಿದ್ದಾರೆ ಅವರ ಹೆಸನ್ನಲ್ಲಿ ಮಾಡಿದ್ದಾರೆ

ಕ್ಯಾಬಿನೆಟ್ ಕ್ಯಾಬಿನೆಟ್ ಮಿನಿಸ್ಟರ್ ಕೇಂದ್ರದಲ್ಲಿ ಇ ಶುಡ್ ಸ್ಪೀಕ್ ಅದು ಸತ್ಯನಾ ಇಲ್ವಾ ಅಂತ ತಿಳ್ಕೊಂಡು ಮಾತಾಡ್ಬೇಕಲ್ವಾ ಯಾರು ಓದಕ್ಕೆ ಬಂದಿದ್ರು ಪ್ರೊಡ್ಯೂಸ್ ಮಾಡಿದಾರಲ್ಲ ನೀನ್ ಅಲ್ಲಪ್ಪ ನೀನ್ ದಾಖಲಾತಿಗಳು ಓದ್ಕೊಂಡಿ ಪ್ರೊಡ್ಯೂಸ್ ಮಾಡಿರೋದು ಮತ್ತೆ ಓದ್ಕೋ